ನೊಬೆಲ್ ಶಾಂತಿ ಪುರಸ್ಕಾರ ಘೋಷಣೆಯಾಯಿತು. ನೊಬೆಲ್ ಶಾಂತಿ ಪುರಸ್ಕಾರದ ಬಗ್ಗೆ ಈ ಸಲ ಯಾರಿಗೆ ಸಿಗುತ್ತೆ ಅನ್ನೋದಕ್ಕಿಂತ ಡೊನಾಲ್ಡ್ ಟ್ರಂಪಿಗೆ ಸಿಗುತ್ತಾ ಸಿಗೋದಿಲ್ವೋ ಅನ್ನೋದರ ಬಗ್ಗೆನೇ ಜಾಸ್ತಿ ಕುತೂಹಲ ಇದ್ದದ್ದು. ಸಿಗಲಿಲ್ಲ. ಒಂಥರ ಮುಖಭಂಗ. ಒಂದು 20 ಸಲ ಹೇಳಿದರು Donald Trump, ನನಗೆ ನೊಬೆಲ್ ಶಾಂತಿ ಪುರಸ್ಕಾರ ಸಿಗಬೇಕು, ನಾನು ಅಷ್ಟು ಯುದ್ಧ ನಿಲ್ಲಿಸಿದ್ದೀನಿ, ಇಷ್ಟೆಲ್ಲ ಮಾಡಿದ್ದೀನಿ, ನನಗೆ ಸಿಕ್ಕಿಲ್ಲ, ನನಗೆ ಸಿಗೋದಿಲ್ಲ, ಆದರೆ ನಾನು ಹೆಂಗೆ ಯುದ್ಧಗಳನ್ನು ನಿಲ್ಲಿಸಿದೆ ಅಂತ ಪುಸ್ತಕ ಬರೆದವ್ರಿಗೆಲ್ಲ ಸಿಗುತ್ತೆ. ಬರಾಕ್ ಒಬಾಮಾಗೆ ನೊಬೆಲ್ ಶಾಂತಿ ಪುರಸ್ಕಾರ ಕೊಟ್ಟಿದ್ರು, ಅವರು ಅಷ್ಟೆಲ್ಲ ದೇಶದ ಮೇಲೆ ದಾಳಿ ಮಾಡಿದ್ರು, ಅವ್ರಿಗೆ ಹೆಂಗೆ ಕೊಟ್ಟಿದ್ರು? ಇದನ್ನೇ ಮಾತಾಡಿದ್ದು ಒಂದು 20 ಸಲ. ಏನೂ ಪ್ರಯೋಜನ ಆಗಲಿಲ್ಲ. 8 ಯುದ್ಧ ನಿಲ್ಲಿಸಿದ್ದೀನಿ, ನನಗೆ ಶಾಂತಿ ಪ್ರಶಸ್ತಿ ಕೊಡಿ. ನನಗಲ್ಲ ನಾನು ಕೇಳ್ತಾ ಇರೋದು, ಅಮೇರಿಕಕ್ಕೆ ಕೇಳ್ತಾ ಇದ್ದೀನಿ. ಎಲ್ಲ ಮಾತುಗಳು ಡೊನಾಲ್ಡ್ ಟ್ರಂಪ್ರಿಂದ ಬಂದಿದ್ವು. ಆದರೆ ಫೈನಲಿ ನೊಬೆಲ್ ಶಾಂತಿ ಪುರಸ್ಕಾರ ಹೋಗಿದ್ದು ವೆನೆಜುವೆಲಾದ ವಿಪಕ್ಷ ನಾಯಕಿ ಹೋರಾಟಗಾರ್ತಿಗೆ Maria Corina Machado. Maria Corina Machado ಇಲ್ಲಿ ಕಾಣಿಸ್ತಾ ಇದ್ದಾರಲ್ಲ, ಉಕ್ಕಿನ ಮಹಿಳೆ ಅಂತ ಕರೀತಾರೆ, ಮರಿಯಾ ಕೊರಿನಾ ಮಚಾಡೋ ಅವರಿಗೆ ಹೋಯಿತು. ಓಸ್ಲೋದ ನಾರ್ವೇಜಿಯನ್ ನೊಬೆಲ್ ಸಂಸ್ಥೆ ಇವತ್ತು ಘೋಷಣೆ ಮಾಡ್ತು. ಡೊನಾಲ್ಡ್ ಟ್ರಂಪ್ಗೆ ನಿರೀಕ್ಷಿತ ನಿರಾಸೆ, ಅದು ನಿರೀಕ್ಷಿತ ನಿರಾಸೆ. ಅದೇನೋ ಒಂದು ಹೋಪ್ ಏನು ಇದ್ದಿರಲಿಲ್ಲ, ಬಟ್ ಯಾಕೆ ಪ್ರಯತ್ನ ಪಡಬಾರ್ದು ಅನ್ನೋ ಥರ ಇತ್ತು. ಬಹಳ ಜನರಿಗೆ ಗೊತ್ತಿದೆ, ಅಲ್ಫ್ರೆಡ್ ನೋಬೆಲ್ ಅನ್ನುವ ದೊಡ್ಡ ವಿಜ್ಞಾನಿಯೊಬ್ಬರಿದ್ದರು, ಸ್ವೀಡನ್ನ ಸಂಶೋಧಕ. ಅವರ ಜೀವಮಾನದ ಗಳಿಕೆಯನ್ನು ಒಂದು ಫಂಡ್ ಆಗಿಟ್ಟು ಅದರಿಂದ ಬರುವ ಆದಾಯದಲ್ಲಿ ನೊಬೆಲ್ ಪುರಸ್ಕಾರ ಶುರುವಾಗಿತ್ತು. ಬೇರೆ ಬೇರೆ ಕ್ಷೇತ್ರಗಳಿಗೆ ಕೊಡ್ತಾರೆ. ಅದರಲ್ಲಿ ನೊಬೆಲ್ ಶಾಂತಿ ಪುರಸ್ಕಾರ ಅತ್ಯಂತ ಪ್ರತಿಷ್ಠಿತವಾದದ್ದು. ವಿಜ್ಞಾನದ ಸಂಶೋಧನೆ ಕೊಡ್ತಾರೆ, ಸಾಹಿತ್ಯಕ್ಕೆ ಕೊಡ್ತಾರೆ, ಎಲ್ಲ ಇದೆ. ಶಾಂತಿ ಪುರಸ್ಕಾರ ಯಾರಿಗೆ? ಅದು ಬಹಳ ಕುತೂಹಲ ಇರುತ್ತೆ. ಅಂದರೆ ಜಗತ್ತಿನಲ್ಲಿ ಜಾಗತಿಕ ಶಾಂತಿಗೆ ಕೆಲಸ ಮಾಡಿದವರು, ಒಂದು ದೊಡ್ಡ ಸಮುದಾಯದ ಮೇಲೆ ಪ್ರಭಾವ ಬೀರಿದವರಿಗೆ ಇದನ್ನು ಕೊಡ್ತಾರೆ. ಪ್ರಪಂಚದ ಅತಿ ದೊಡ್ಡ ಪ್ರಶಸ್ತಿ ಅನ್ಡೌಟೆಡ್ಲಿ. ನಾರ್ವೆ ದೇಶದಲ್ಲಿ ಸಂಸತ್ತು ಒಂದು ಸಮಿತಿಯನ್ನು ನೇಮಕ ಮಾಡುತ್ತೆ. ಆ ಸಮಿತಿ ಆಯ್ಕೆ ಮಾಡೋದು ನಾರ್ವೇಜಿಯನ್ ನೊಬೆಲ್ ಸಮಿತಿ. 5 ಜನ ಇರ್ತಾರೆ ಕಮಿಟಿಯಲ್ಲಿ. ಇವತ್ತು ಘೋಷಣೆ ಮಾಡಿದ್ರು. 338 ಅರ್ಜಿಗಳಿದ್ವು. ಅರ್ಜಿ ಸ್ವತಃ ಯಾರೂ ಸಲ್ಲಿಸೋದಕ್ಕೆ ಬರೋದಿಲ್ಲ ನೊಬೆಲ್ ಶಾಂತಿ ಪುರಸ್ಕಾರಕ್ಕೆ. ನನಗೆ ಕೊಡಿ ಅಂತ ನಾವೇ ಹಾಕೊಳ್ಳೋದಕ್ಕೆ ಬರೋದಿಲ್ಲ, ಇನ್ಯಾರೋ ನಾಮನಿರ್ದೇಶನ ಮಾಡಬೇಕು. ವ್ಯಕ್ತಿಗಳಿಗೆ ಮತ್ತು ಸಂಸ್ಥೆಗಳಿಗೆ ಎರಡಕ್ಕೂ ಕೊಡಬಹುದು ಇದನ್ನು. 244 ವ್ಯಕ್ತಿಗಳಿಗೆ ಮತ್ತು 94 ಸಂಸ್ಥೆಗಳಿಗೆ ನಾಮನಿರ್ದೇಶನ ಆಗಿತ್ತು ಈ ಸಲ. ಅಷ್ಟು ಹೆಸರುಗಳಿದ್ದು.
ಅಂತಿಮವಾಗಿ ರಾಜಕಾರಣಿ, ಹೋರಾಟಗಾರ್ತಿ, ವೆನೆಜುವೆಲಾದ ವಿಪಕ್ಷ ನಾಯಕಿಗೆ ನೊಬೆಲ್ ಶಾಂತಿ ಪುರಸ್ಕಾರ ಬಂತು. ಇಂಡಿಯನ್ ಕರೆನ್ಸಿಲಿ ಹೇಳಬೇಕು ಅಂದರೆ 10 ಕೋಟಿ 38 ಲಕ್ಷ ರೂಪಾಯಿ ಅವಾರ್ಡ್ ಮನಿ, 10 ಕೋಟಿ 38 ಲಕ್ಷ. ಹಿಂದೆ ಭಾರತದಲ್ಲಿ ಮದರ್ ತೆರೆಸಾಗಿ ಬಂದಿತ್ತು, ಕೈಲಾಶ್ ಸತ್ಯಾರ್ಥಿಗೆ ನೊಬೆಲ್ ಶಾಂತಿ ಪುರಸ್ಕಾರ ಬಂದಿತ್ತು. ಈ ಸಲ ಪಚಾಡು ಮರಿಯಾ, ವಿರೋಧ ಪಕ್ಷದ ನಾಯಕಿ ವೆನಿಜುವೆಲಾದಲ್ಲಿ. ಅಲ್ಲಿ ಸರ್ವಾಧಿಕಾರದಿಂದ ಪ್ರಜಾಪ್ರಭುತ್ವದ ಕಡೆಗೆ ಜನರ ಮನಸ್ಸನ್ನು ತಿರುಗಿಸುವಲ್ಲಿ, ಅಂದರೆ ಪ್ರಜಾಪ್ರಭುತ್ವ ಬೇಕು ಅನ್ನುವ ಆಂದೋಲನವನ್ನು ಕಟ್ಟುವಲ್ಲಿ, ಜನರ ಹಕ್ಕುಗಳಿಗಾಗಿ ಹೋರಾಟ ಮಾಡುವಲ್ಲಿ ದೊಡ್ಡ ಮಟ್ಟದ ಕೆಲಸ ಮಾಡಿದ್ರು. ಸರ್ವಾಧಿಕಾರದಿಂದ ಪ್ರಜಾಪ್ರಭುತ್ವದ ಕಡೆಗೆ ವೆನಿಜುವೆಲಾ ಬರುವುದಕ್ಕೆ ಇವರ ಹೋರಾಟ ದೊಡ್ಡ ಮಟ್ಟದಲ್ಲಿ ಕಾರಣ ಆಗಿತ್ತು. ಈ ಹೋರಾಟದಿಂದಾಗಿ ದೇಶದ್ರೋಹದ ಆರೋಪ ಹೊರಿಸಿ ಸಂಸತ್ನಿಂದ ಇವರನ್ನು ಅನರ್ಹ ಕೂಡ ಮಾಡಲಾಗಿತ್ತು. ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇದೆ ವೆನಿಜುವೆಲಾದಲ್ಲಿ ಅಂತ ಖಂಡನೆ ಮಾಡಿದ್ದಕ್ಕೆ ದೇಶದ್ರೋಹ, ದೇಶದ ವಿರುದ್ಧ ಪಿತೂರಿ, ಈ ಎಲ್ಲ ಆರೋಪಗಳನ್ನು ಹೊರಿಸಿ ಇವರನ್ನು ವಜಾ ಮಾಡಲಾಗಿತ್ತು ಸಂಸತ್ತಿನಿಂದ. 2025 ಈ ವರ್ಷ ಟೈಮ್ ಮ್ಯಾಗಝಿನ್ ಅವರು ಪ್ರಪಂಚದ 100 ಅತ್ಯಂತ ಪ್ರಭಾವಶಾಲಿ ಮಹಿಳೆಯರದ್ದು ಒಂದು ಪಟ್ಟಿ ಮಾಡಿದರು. ಅದರಲ್ಲಿ ಪಚಾಡೋ ಹೆಸರಿತ್ತು. ಇದರಲ್ಲಿ ನಾನಾಗಲೇ ಹೇಳಿದಾಗೆ ನೊಬೆಲ್ ಶಾಂತಿ ಪುರಸ್ಕಾರ ಪಡೆಯೋದಕ್ಕೆ ಸ್ವತಃ ಅರ್ಜಿ ಹಾಕೋದಕ್ಕಾಗೋದಿಲ್ಲ, ಇನ್ನೊಬ್ಬರು ನಿಮ್ಮನ್ನು ನಾಮಿನೇಟ್ ಮಾಡಬಹುದು, ದೇಶಗಳು ಮಾಡಬಹುದು, ಸಂಸ್ಥೆಗಳ ನಾಮನಿರ್ದೇಶನ ಮಾಡಬಹುದು. ಜನವರಿ 31ರ ಒಳಗೆ ಏನೇನು ಯಾರ್ಯಾರ್ದು ನಾಮನಿರ್ದೇಶನ ಮಾಡಬೇಕಂತಿದೆಯೋ ಮಾಡಿಬಿಡ್ಬೇಕು ಜನವರಿ 31. ಅದಾದ ನಂತರ ಸಮಿತಿ ಸ್ಕ್ರೂಟಿನಿ ಮಾಡ್ತಾ ಹೋಗುತ್ತೆ, ಹೆಸರುಗಳನ್ನು ಕೈ ಬಿಡ್ತಾ ಕೈ ಬಿಡ್ತಾ ಕೈ ಬಿಡ್ತಾ ಹೋಗುತ್ತೆ. ಯಾರ್ಯಾರ ಹೆಸರು ಬಂದಿದೆ ಅನ್ನುವುದನ್ನು ಅತ್ಯಂತ ರಹಸ್ಯವಾಗಿ ಕಾಪಾಡ್ತಾರೆ. ಅಂತಿಮವಾಗಿ ನಾರ್ವೇಜಿಯನ್ ನೊಬೆಲ್ ಕಮಿಟಿ ನಿರ್ಧಾರ ತೆಗೆದುಕೊಳ್ಳುತ್ತೆ, ಇಂಥವ್ರಿಗೆ ಕೊಡೋದು ಅಂತ. ಡೊನಾಲ್ಡ್ ಟ್ರಂಪ್ರ ಹೆಸರು ಚರ್ಚೆಗೂ ಕೂಡ ಬಂದಿಲ್ಲ ಅಂತ ಒಂದಷ್ಟು ರೂಮರ್ಗಳು ಓಡಾಡ್ತಾ ಇದ್ದಾವೆ. ಒಂದು 20 ಸಲ ನಾನಾಗಲೇ ಹೇಳಿದ ಹಾಗೆ 20 ಸಲ ಅಂದಿದ್ರು Donald Trump. ಬರಾಕ್ ಒಬಾಮಾಗೆ ಯಾಕೆ ಸಿಕ್ತು ಶಾಂತಿ ಪ್ರಶಸ್ತಿ ಅಂತ ಕೇಳಿದ್ರು ಅವರು. ಬರಾಕ್ ಒಬಾಮಾ ಟೈಮ್ನಲ್ಲಿ ಅಮೇರಿಕ ಅನೇಕ ದೇಶಗಳ ಮೇಲೆ ದಾಳಿ ನಡೆಸ್ತು. ಇರಾಕ್ ಮೇಲಾಯಿತು, ಅಫ್ಘಾನಿಸ್ತಾನದ ಮೇಲಿನ ದಾಳಿ ಮುಂದುವರಿತು, ಸಿರಿಯಾ ಮೇಲೆ ದಾಳಿ ಆಯಿತು. ಹಾಗೆ ಒಂದು 7-8 ದೇಶದ ಮೇಲೆ ಬರಾಕ್ ಒಬಾಮಾ ಅಧ್ಯಕ್ಷರಾಗಿದ್ದಾಗ ಅಮೇರಿಕ ದಾಳಿ ಮಾಡಿತು. ಅಂಥವರಿಗೆ ನೊಬೆಲ್ ಶಾಂತಿ ಪುರಸ್ಕಾರ ಕೊಟ್ಟರು, ನಾನು 8 ಯುದ್ಧ ನಿಲ್ಲಿಸಿದ್ದೀನಿ, ನನಗ್ಯಾಕೆ ಸಿಗಬಾರ್ದು ಅನ್ನೋದು Donald Trump ವಾದವಾಗಿತ್ತು. ಭಾರತ ಪಾಕಿಸ್ತಾನದ ಮಧ್ಯದಲ್ಲಿ ಅಣ್ವಸ್ತ್ರ ಯುದ್ಧವೇ ನಡೆದು ಹೋಗಿಬಿಡ್ತಿತ್ತು, ಒಬ್ಬರ ಮೇಲೊಬ್ಬರಿಬ್ಬರು ಅಣುಬಾಂಬ್ ಹಾಕತ್ತಿದ್ರು ಇವರು ಅಂತ ಒಂದು 50 ಸಲ ಹೇಳಿದ್ದಾರೆ ಟ್ರಂಪ್. ನಾನು ಹೇಳಿದೆ, ಎರಡೂ ದೇಶಗಳಿಗೆ ಹೆದರಿಸಿದೆ ನಾನು, ನೀವು ಯುದ್ಧ ನಿಲ್ಲಿಸದೆ ಹೋದರೆ ನಿಮ್ಮ ಜೊತೆ ವ್ಯಾಪಾರ ಮಾಡೋದಿಲ್ಲ ಅಂತ ಹೆದರಿಸದೆ, ವ್ಯಾಪಾರವನ್ನು ನನ್ನಷ್ಟು ಯಶಸ್ವಿಯಾಗಿ ಬಳಸಿಕೊಂಡ ಇನ್ನೊಬ್ಬ ಅಮೆರಿಕದ ಅಧ್ಯಕ್ಷ ಇಲ್ಲ, ಎಲ್ಲವನ್ನೂ ಹೇಳಿದ್ರು ಒಂದು 50 ಸಲ. ಇಂಡಿಯಾ ಪಾಕ್ ಕದನ ನಿಲ್ಲಿಸಿದ್ದೀನಿ, ಅರ್ಮೇನಿಯಾ ಅಜರ್ಬೈಜಾನ್ ಕದನ ನಿಲ್ಲಿಸಿದ್ದೀನಿ, ಕಾಂಬೋಡಿಯಾ ಥೈಲ್ಯಾಂಡ್ ಕದನ ನಿಲ್ಲಿಸಿದ್ದೀನಿ, ಕಾಂಗೋ ರವಾಂಡಾ ಕದನ, ಈಜಿಪ್ಟ್ ಇಥಿಯೋಪಿಯಾ ಕದನ, ಸರ್ಬಿಯಾ ಕಸಾವೋ ಕದನ, ಗಾಜಾ ಇಸ್ರೇಲ್ ಸೇರಿದಂತೆ ಎಲ್ಲ ಕದನಗಳನ್ನು ನಿಲ್ಲಿಸಿದ್ದೇನೆ, ನನಗೆ ನೊಬೆಲ್ ಶಾಂತಿ ಪುರಸ್ಕಾರ ಬರಬೇಕು, ಇದು ಅವರ ವಾದವಾಗಿತ್ತು. ನೋಡಿ, ಆಸೆ ಎಷ್ಟಿತ್ತು ಅಂದರೆ ವೈಟ್ ಹೌಸ್ನಿಂದ ಇವತ್ತು tweet, Donald Trump president of peace ಅಂತ, ಶಾಂತಿಯ ಅಧ್ಯಕ್ಷ, ವೈಟ್ ಹೌಸ್ನಿಂದ ಟ್ವೀಟ್ ಮಾಡಿದ್ದಾರೆ ಇವತ್ತು. 2009ರಿಂದ 2017ರ ತನಕ ಬರಾಕ್ ಒಬಾಮಾ ಅಮೆರಿಕದ ಅಧ್ಯಕ್ಷರಾಗಿದ್ದರು. ಡೆಮೊಕ್ರೆಟಿಕ್ ಪಕ್ಷ, ಇವರು ರಿಪಬ್ಲಿಕನ್, ಎರಡೇ ಪಕ್ಷ, ದ್ವಿಪಕ್ಷೀಯ ಪ್ರಜಾಪ್ರಭುತ್ವ ಇರೋದು ಅಮೆರಿಕದಲ್ಲಿ, ಡೆಮೊಕ್ರೆಟ್ಸು ಮತ್ತು ರಿಪಬ್ಲಿಕನ್ಸು. Donald Trump ರಿಪಬ್ಲಿಕನ್ ಪಕ್ಷದಿಂದ ಗೆದ್ದು ಬಂದಿದ್ದಾರೆ. ಬರಾಕ್ ಒಬಾಮಾ ಇವರ ವಿರೋಧ ಪಕ್ಷದಲ್ಲಿದ್ದರು, ಡೆಮೊಕ್ರೆಟ್ ಆಗಿದ್ದರು. ನೊಬೆಲ್ ಶಾಂತಿ ಪುರಸ್ಕಾರ ಬರಾಕ್ ಒಬಾಮಾಗೆ ಬಂದಿತ್ತು. ಆದರೆ ಬರಾಕ್ ಒಬಾಮಾ ಕಾಲದಲ್ಲಿ Afghanistan, Iraq, Syria, Libya, Somalia ದೇಶಗಳ ಮೇಲೆ ಅಮೆರಿಕ ದಾಳಿ ನಡೆಸಿತು. ಹಿಂಗಿದ್ದು ಅವ್ರಿಗೆ ಯಾಕೆ ನೊಬೆಲ್ ಶಾಂತಿ ಪುರಸ್ಕಾರ ಕೊಟ್ಟರು ಅಂತ Donald Trump ಪ್ರಶ್ನೆ. ಅವರಿಗೆ ಅಂದರೆ ಅಂತಾರಾಷ್ಟ್ರೀಯ ಶಾಂತಿಗಾಗಿ ಶ್ರಮಿಸಿದ್ದ ಕಾರಣಕ್ಕಾಗಿ ಅಂತಾರಾಷ್ಟ್ರೀಯ ರಾಜತಾಂತ್ರಿಕತೆ, ಜನರ ನಡುವಿನ ಸಹಕಾರವನ್ನು ಬಲಪಡಿಸಲು ಅಸಾಧಾರಣ ಪ್ರಯತ್ನ ಮಾಡಿದ್ದಾರೆ ಅಂಥೇಳಿ ಬರಾಕ್ ಒಬಾಮಾಗೆ ನೊಬೆಲ್ ಶಾಂತಿ ಪುರಸ್ಕಾರವನ್ನು ಕೊಡಲಾಗಿತ್ತು. ಹಾಗಿದ್ದ ಮೇಲೆ ಡೊನಾಲ್ಡ್ ಟ್ರಂಪಿಗೆ ಯಾಕೆ ಕೊಡಲಿಲ್ಲ? ಯಾಕೆ ಅಂದರೆ ಪಾಕಿಸ್ತಾನ, ಇಸ್ರೇಲ್ ಬಿಟ್ಟು ಇನ್ಯಾವ ದೇಶವೂ ಹೇಳಲಿಲ್ಲ ಇವ್ರಿಗೊಂದು ಶಾಂತಿ ಪುರಸ್ಕಾರ ಕೊಟ್ಬಿಡಿ, ನೊಬೆಲ್ ಶಾಂತಿ ಪುರಸ್ಕಾರ ಕೊಟ್ಬಿಡಿ ಅಂತ ಹೇಳಿದ್ದು ಎರಡು ದೇಶಗಳು, ಒಂದು ಪಾಕಿಸ್ತಾನ, ಇನ್ನೊಂದು ಇಸ್ರೇಲ್. ಅಂತಾರಾಷ್ಟ್ರೀಯ ಸಂಸ್ಥೆಗಳು ಕೂಡ ಇವರ ಪರವಾಗಿ ನಿಲ್ಲಲಿಲ್ಲ. ಯಾರು ನಿಲ್ತಾರ್ರಿ? ಯುನೈಟೆಡ್ ನೇಷನ್ಸ್ ನಿಲ್ಲುತ್ತಾ, WHO ನಿಲ್ಲುತ್ತಾ, ಯಾರು ನಿಲ್ತಾರೆ? ಎಲ್ಲರ ಜೊತೆಗೂ ತಿಕ್ಕಾಟ ಆಗಿದೆ. 8 ಯುದ್ಧಗಳನ್ನು ನಾನು ನಿಲ್ಲಿಸಿದೆ ಅಂತ ಟ್ರಂಪ್ ಏನು ಹೇಳಿದ್ರಲ್ಲ, ಆ ದೇಶಗಳು ಹೇಳಬೇಕಾಗಿತ್ತು, ಹೌದು ಟ್ರಂಪ್ ಕಾರಣಕ್ಕಾಗಿ ನಮ್ಮ ಸಂಘರ್ಷ ನಿಲ್ತು. ಒಂದು ದೇಶವೂ ಒಪ್ಕೊಳ್ಳಿಲ್ಲ ಅದನ್ನು. ಇವ್ರು ಹೇಳಿದ್ರು ನನ್ನ ಪ್ರಯತ್ನದಿಂದಾಗಿ ನಿಲ್ತು, ನನ್ನ ಪ್ರಯತ್ನದಿಂದಾಗಿ. ಒಂದು ದೇಶನೂ ಒಪ್ಕೊಳ್ಳಿಲ್ಲ. ನಾನು ಅಧಿಕಾರಕ್ಕೆ ಬಂದು 24 ಗಂಟೆಗಳಲ್ಲಿ ಯುಕ್ರೇನ್ ರಷ್ಯಾ ಯುದ್ಧ ನಿಲ್ಲಿಸ್ಬಿಡ್ತೀನಿ ಅಂದಿದ್ರು ಟ್ರಂಪು. ಇನ್ನೂ ತನಕ ನಡೀತಾ ಇದೆ ಅದು. ಗಾಜಾ ಇಸ್ರೇಲ್ ಯುದ್ಧ ಚಿಟಿಕೆ ಹೊಡೆಯೋಷ್ಟರ ನಿಲ್ಲಿಸ್ಬಿಡ್ತೀನಿ ಅಂತ Donald Trump ಹೇಳಿದರು. ಈಗ 2 ದಿವಸದ ಹಿಂದೆ ಒಂದು ಒಪ್ಪಂದಕ್ಕೆ ಬರಲಾಗಿದೆ, ಅಲ್ಲಿ ತನಕ ಬಂದು ನಿಂತಿದೆ ಅದು. ಒಪ್ಪಂದ ಗ್ರೌಂಡ್ನಲ್ಲಿ ಜಾರಿಗೆ ಬಂದಾಗಲೇ ನಿಜ. ಬೆಂಜಮಿನ್ ನೆತನ್ಯಾಹು ವೈಟ್ ಹೌಸ್ನಲ್ಲಿ ಕೂತ್ಕೊಂಡು ಹಮಾಸ್ಗೆ ಶಾಂತಿ ಒಪ್ಪಂದದ ಸೂತ್ರ ಕಳಿಸೋದಕ್ಕೆ ಮಾತುಕತೆ ನಡೆಸ್ತಾ ಇದ್ದಾಗಲೇ ಇಸ್ರೇಲಲ್ಲಿ ಬಾಂಬ್ ಆಗ್ತಾ ಇತ್ತು ಗಾಜಾ ಸ್ಟ್ರಿಪ್ ಮೇಲೆ. ನಿಲ್ಸಿದ್ದೀನಿ ನಿಲ್ಸಿದ್ದೀನಿ, ನಿಂತಿಲ್ಲ ಅದಿನ್ನು.
ಇವರು ಅಂದರೆ ಹೆಂಗೆ ಕ್ಲೇಮ್ ಹೆಂಗಿತ್ತು ಅಂತ Donald Trump ಕ್ಲೇಮ್ ಅದು ಜೊತೆಗೆ ಫ್ರಸ್ಟ್ರೇಷನ್ನು ಇತ್ತು. ಇಷ್ಟೆಲ್ಲ ಯುದ್ಧ ನಿಲ್ಲಿಸಿದ್ದೀನಿ, ನನಗೆ ಕೊಡೋದಿಲ್ಲ ಇವರು, ನಾನು ಹೆಂಗೆ ಯುದ್ಧ ನಿಲ್ಲಿಸಿದೆ ಅಂತ ಯಾರು ಪುಸ್ತಕ ಬರೆದ್ರೆ ಪುಸ್ತಕ ಬರೆದವ್ರಿಗೆ ಕೊಡ್ತಾರೆ, ನನ್ನಿಂದಾಗಿ ಎಷ್ಟು ಪ್ರಾಣಗಳು ಉಳಿದೇವೆ ಗೊತ್ತಾ ಎಲ್ಲ ಹೇಳಿದರು Donald Trump. ಇಲ್ಲಿ ತನಕ ಅಮೆರಿಕದ 4 ಜನ ಅಧ್ಯಕ್ಷರಿಗೆ ನೊಬೆಲ್ ಶಾಂತಿ ಪುರಸ್ಕಾರ ಸಿಕ್ಕಿದೆ. 1906ರಲ್ಲಿ ಥಿಯೋಡೋರ್ ರೂಸ್ವೆಲ್ಟಿಗೆ ಸಿಕ್ಕಿತ್ತು, ರಷ್ಯಾ ಜಪಾನ್ ಯುದ್ಧ ನಿಲ್ಲಿಸಿದ್ದಕ್ಕೆ. 1920ರಲ್ಲಿ ವುಡ್ರೋ ವಿಲ್ಸನ್ಗೆ ಮೊದಲ ಮಹಾಯುದ್ಧ ನಿಲ್ಲಿಸೋದಕ್ಕೆ ಪ್ರಯತ್ನ, ಅವರ ಪ್ರಯತ್ನ ತುಂಬ ಚೆನ್ನಾಗಿತ್ತು ಅನ್ನೋ ಕಾರಣಕ್ಕೆ ಸಿಕ್ಕಿತ್ತು. 2002ರಲ್ಲಿ ಜಿಮ್ಮಿ ಕಾರ್ಟರ್ಗೆ ಅಂತಾರಾಷ್ಟ್ರೀಯ ಸಂಘರ್ಷಗಳಿಗೆ ಶಾಂತಿಯುತ ಪರಿಹಾರ ಕೊಟ್ಟಿದ್ದಕ್ಕಾಗಿ, ಅಂದರೆ ಯಾವುದನ್ನು ಇವರು ಕ್ಲೇಮ್ ಮಾಡ್ತಿದಾರಲ್ಲ ಅದೇ ಕಾರಣಕ್ಕೆ ಜಿಮ್ಮಿ ಕಾರ್ಟರ್ಗೆ ಸಿಕ್ಕಿತ್ತು. 2009ರಲ್ಲಿ ಬರಾಕ್ ಒಬಾಮಾಗೆ ಅಂತಾರಾಷ್ಟ್ರೀಯ ರಾಜತಾಂತ್ರಿಕತೆ ಮತ್ತು ಸಹಕಾರವನ್ನು ಹೆಚ್ಚಿಸಲು ಗಣನೀಯ ಪ್ರಯತ್ನ ಮಾಡಿದ್ದಕ್ಕೆ. ಇದು ಈ ನೊಬೆಲ್ ಶಾಂತಿ ಪುರಸ್ಕಾರ ಘೋಷಣೆಯಾದ ನಂತರ ವೈಟ್ ಹೌಸ್ನ ಟ್ವೀಟು ಅಂತಿದ್ದೆ ನಾನು. ಟ್ರಂಪ್ರದ್ದು ಮಾನವೀಯ ಹೃದಯ. ಅಮೆರಿಕ ಅಧ್ಯಕ್ಷ Donald Trump ಶಾಂತಿ ಒಪ್ಪಂದಗಳನ್ನು ಮುಂದುವರಿಸ್ತಾರೆ, ಯುದ್ಧಗಳನ್ನು ಕೊನೆಗೊಳಿಸಿ ಜೀವ ಉಳಿಸುವುದನ್ನು ಮುಂದುವರಿಸ್ತಾರೆ. ಅಮೆರಿಕ ಅಧ್ಯಕ್ಷ Donald Trump ಅವರದ್ದು ಮಾನವೀಯ ಹೃದಯ ಅಂತ ಸ್ಟೀವನ್ ಚೆಯುಂಗ್, ಶ್ವೇತಭವನದ ವಕ್ತಾರರ ಹೇಳಿಕೆ ಇದು. ಬಟ್ ಹಿಂದೆ ಯಾವತ್ತೂ ಯಾವ ಅಮೆರಿಕದ ಯಾವ ನಾಯಕನೂ ಒಂದು ನೊಬೆಲ್ ಶಾಂತಿ ಪುರಸ್ಕಾರಕ್ಕೋಸ್ಕರ ಇಷ್ಟು ಗಿಡಗಿಡಾಯಿಸಿದ್ದನ್ನಂತೂ ನಾವು ನೋಡಿರಲಿಲ್ಲ.
ಇದು Asianet news network ಪ್ರಸ್ತುತಿ.